ವಿದ್ಯಾರ್ಥಿ ಮಿತ್ರರಿಗೆ ಟಾರ್ಗೆಟ್ ಎಕ್ಸಾಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಮ್ಯಾಥ್ಸ್ ಕ್ವಶನ್ ಬಿಡಿಸೋಂಬರೋಣ. ಪೊಲೀಸ್ ಕಾನ್ಸ್ಟೇಬಲ್ಗೆ ಕೇಳುವಂಥ ಪ್ರಶ್ನೆಗಳು. ಎ ಒಬ್ಬನೇ ಒಂದು ಕೆಲಸವನ್ನು ಅರವತ್ತು ದಿನದಲ್ಲಿ ಮುಗಿಸುತ್ತಾನೆ. ಅದೇ ಕೆಲಸವನ್ನು ಮಾಡಿ ಮುಗಿಸಲು ಬಿಗೆ ಹದಿನೈದು ದಿನಗಳು ಸಾಕು. ಎ ಮತ್ತು ಬಿ ಒಟ್ಟಾರೆ ಆ ಕೆಲಸವನ್ನು ಮಾಡಿದರೆ ಎಷ್ಟು ದಿನಗಳಲ್ಲಿ ಮುಗಿಸ್ತಾರ? ಸರಿಯಾದ ಆನ್ಸರು ಯಾವುದಿದೆ ಅಂದರೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ, ಅದರೊಳಗೆ ಒಂದು ಆನ್ಸರು ಸರಿಯಾಗಿ ಇದೆ. ಅದು ಯಾವುದಂತ ನೋಡೋದಾದ್ರೆ ಇದನ್ನ ಬಿಡಿಸೋಣ. ಈಗ ಎ ಒಬ್ಬ ಸೂತ್ರ ನೋಡ್ಕೋದಾದ್ರೆ ಎ ಒಬ್ಬನೇ ಒಂದು ಕೆಲಸವನ್ನು ಅರವತ್ತು ದಿನದಲ್ಲಿ ಮುಗಿಸ್ತಾನೆ. ನಮಗೆ ಎ ಮತ್ತು ಬಿ ಇಬ್ಬರದು ಬೇಕಾಗಿದೆ. ಎ ಮತ್ತು ಬಿ ತಗೋದಾದ್ರೆ ಇಂಟು ಎ ಮತ್ತು B divided by A plus B. ಸೂತ್ರ ನೆನಪಿಟ್ಟುಕೋಬೇಕು. ಅಂದ್ರೆ ಇಬ್ಬರದು ಟೋಟಲ್ ಕೇಳೋದಾದ್ರೆ ಎ ಮತ್ತು ಬಿ, ಹಾಗೆ ಅದನ್ನ ಎ ಮತ್ತು ಬಿ ಇಬ್ಬರದು ಇದನ್ನ ಈ ಸೂತ್ರ ನೆನಪಿಟ್ಟುಕೊಳ್ಳಬೇಕು. ಇದನ್ನ ಬಿಡಿಸೋದು ಹೇಗಂದ್ರೆ ಎ ಎಷ್ಟು ಅರವತ್ತು ದಿನ, ಅರವತ್ತು ದಿನ ಎದು, ಹಾಗೆ ಬಿ ಹದಿನೈದು ದಿನ ಡಿವೈಡೆಡ್ ಬೈ ಅರವ ಎದು ಅರವತ್ತು ಪ್ಲಸ್ ಬಿದು ಹದಿನೈದು. ಇದನ್ನ ಈಗ ಬಿಡಿಸೋದಾದ್ರೆ ನೋಡ್ಬೋದು, ಅರವತ್ತು ಇಂಟು ಹದಿನೈದು ಅಂದ್ರೆ ಎಷ್ಟಾಗ್ತದ? ಒಂಬತ್ನೂರು ಬಾಗ್ಲಿ ಅರವತ್ತು ಪ್ಲಸ್ ಹದಿನೈದು ಎಷ್ಟು? ಅರವತ್ತು ಎಪ್ಪತ್ತೈದು. ಎಪ್ಪತ್ತೈದು ಇದನ್ನ ಈಗ ಭಾಗಾಕಾರ ಮಾಡಿದರೆ ಎಪ್ಪತ್ತೈದು ಒಂದಲ್ಲಿ ಎಪ್ಪತ್ತೈದು ಹತ್ತಲಿ ಏಳ್ನೂರ ಐವತ್ತು ನಿತ್ತ ದೀಡ್ನೂರು ಉಳಿತು ಅಂದ್ರೆ ಎರಡಲ್ಲಿ ಹನ್ನೆರಡು. ಸರಿಯಾದ ಆನ್ಸರ್ ನೋಡ್ಬೋದು, ಹನ್ನೆರಡು ದಿನಗಳಲ್ಲಿ ಮುಗಿಸುತ್ತಾರೆ. ಅದರೊಳಗೆ ಆಪ್ಷನ್ ಕೊಟ್ಟಿರ್ಬೇಕಲ್ಲ, ಇದು ಹತ್ತು ದಿನ ಅಲ್ಲ, ಹಾಗೆ ಇಪ್ಪತ್ತು ದಿನನೂ ಅಲ್ಲ. ಸರಿಯಾದ ಆನ್ಸರ್ ಸಿ, ಹನ್ನೆರಡು ದಿನಗಳಲ್ಲಿ ಮುಗಿಸುತ್ತಾರೆ. ಇಬ್ಬರು ಸೇರಿ ಹನ್ನೆರಡು ದಿನದ ಮುಗಿಸ್ತಾರ. ಇಬ್ಬರದು ಅಂದ್ರೆ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಕೋಬೇಕು. ಎದು ಮತ್ತು ಬಿದು ಗುಣಾಕಾರ ಮಾಡಬೇಕು, ಹಾಗೆ ಎದು ಮತ್ತು ಬಿದು ಪ್ಲಸ್ ಮಾಡಬೇಕು. ಮಾಡಿದರೆ ಸೂತ್ರ ಇದು A into B divided by A plus B. ಈ ಸೂತ್ರ ನೆನಪಿಟ್ಕೋಬೇಕು. ಈ ತರ ಕ್ವಶನ್ ಕೇಳಿದರೆ ಈ ಸೂತ್ರ ಹಚ್ಚಿದ್ರೆ ಆಟೋಮೆಟಿಕ್ ಸರಿಯಾದ ಆನ್ಸರ್ ಗೊತ್ತಾಗ್ತದ. ಇದಿಲ್ಲದೆ ಇದು ಸರಿಯಾದ ಆನ್ಸರ್ ನೋಡಿ.